ಹಾ, ದೇವ್ರೇ ದೇವ್ರೇ. ಗೈಸ್, ಏಟರ್ಸ್ ಕೇಳಿಸ್ಕೊಳ್ಳಿ. ಅಲ್ಲ, ನನಗೊಂದು ಅರ್ಥ ಆಗಲ್ಲ, ಈ ಥರ ಯಾವ ಏಟರ್ಸ್ ಇರ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಕರ್ನಾಟಕದಲ್ಲಿ ಫ್ರೀ ಫೈರ್ ಕ್ರಿಯೇಟರ್ಸ್ ಕರೆಕ್ಟಾಗಿ ಹೆಚ್ಚು ಕಮ್ಮಿ ಅಂದ್ರೂ 2000 3000 ವ್ಯೂಸ್ ಕೂಡ ಬರಲ್ಲ. ಆ 2000ಕ್ಕೆ 2000ನೂ ಏಟರ್ಸೆ. ಇವಾಗ ಹಾಕ್ಬಿಡ್ರಿ ಕಣ್ರೋ ಹೇಟ್ ಕಮೆಂಟ್ಸು, ಉದ್ಧಾರ ಆಗೋದು ಇನ್ನೂ ಇದೆ ಕಣ. ಆವಾಗೇ ಗೈಸ್, ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಲಾಸ್ಟ್ ಅಂದ್ರೆ ಲಾಸ್ಟ್ವರೆಗೂ ನೋಡಿ. ನನಗೆ ಎಷ್ಟು ಪೇಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸ್ಕ್ರಿಪ್ಟೆಡ್ ಗಿಪ್ಟೆಡ್ ಅದು ಆಲು ಮೂಲು ಅಂತ ಹೇಳ್ಬಿಟ್ಟು ಸುಮ್ಮನೆ ಕಮೆಂಟ್ಗಳು ಮಾಡಿ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀನಿ, ಲಿಟ್ರಲಿ ಹೇಳ್ತಾ ಇದ್ದೀನಿ, ನಾಯಿ ಹೊಡೆದಂಗೆ ಹೊಡೆದು ಬಿಡ್ತೀನಿ, ಅರ್ಥ ಆಯ್ತಾ? ನಾಯಿ ಹೊಡೆದಂಗೆ ಹೊಡೆದ್ಬಿಡ್ತೀನಿ. ಇನ್ನೊಂದು ಸಾರಿ ಕಸ್ಟಮ್ ಅಂತ ಅನ್ಕೋಬಾರ್ದು ನಿಮ್ಮ ಜೀವನದಲ್ಲಿ, ಅರ್ಥ ಆಯ್ತಾ? ಹಂಗೆ ಹೊಡೆದ್ಬಿಡ್ತೀನಿ. ನಾನು BP ಅಲ್ಲಿ ಲಿಟ್ರಲಿ ಸರಿ ಇರಲ್ಲ, ನಾನು BP ಅಂದ್ರೆ ನಾನು ಸರಿ ಇರಲ್ಲ, ಆಯ್ತಾ? ನಿಮ್ಮ ಕೆಲಸ ಏನು, ವಿಡಿಯೋ ನೋಡು, ಇಷ್ಟ ಆದರೆ ಲೈಕ್ ಮಾಡಿ, ಕಷ್ಟ ಆದ್ರೆ ಬಿಟ್ಬಿಡಿ, ಆಯ್ತಾ? ಸ್ಕ್ರಿಪ್ಟೆಡ್ ಹಾಲು ಮೂಳು ಲೋ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ನೀವು ಚಪ್ಪಲೆ ತೊಟ್ಟು ನನಗೆ ಸನ್ಮಾನ ಮಾಡ್ಬೇಕು ಕಣ್ರಲ್ಲ. ಎಲ್ಲ ಬಿಟ್ಟು ಹೋದ್ರು, ವಿಡಿಯೋಗಳು ಮಾಡೋದೇ ಬಿಟ್ಟು ಹೋದ್ರು. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಒಂದು ಸಣ್ಣ ಕಮೆಂಟ್ ಗೈಸ್, ಯಾರು ನನ್ನ ಇಷ್ಟಪಡ್ತಿರೋ ಅವ್ರು ಲಾಸ್ಟ್ ವರ್ಗು ನೋಡ್ರಿ, ಒಂದು ಸೆಕೆಂಡು ಮಿಸ್ ಮಾಡಿದಿರ, ಆಯ್ತಾ? ನಿಮ್ಗೆ ಏನ್ ಅನಿಸ್ತು ಈ ವಿಡಿಯೋ ನೋಡಿದ ಮೇಲೆ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಕಮೆಂಟ್ ಮಾಡಿ ಗೈಸ್, ಸಾಕು, ಅಷ್ಟೇ ಸರ್. ಅದೊಂದು ಸಂಜೆ ಈ ಕಮೆಂಟ್ ಮಾಡೋರೆಲ್ಲ ಅದೇನಂತ ಕಮೆಂಟ್ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಆ ವಿಡಿಯೋಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಿತ್ತು. ಅದಕ್ಕೆ ರಿಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ಬಾಲ್ಕನಿಯಲ್ಲಿ ಕೂತ್ಕೊಂಡು ಒಂದೊಂದಕ್ಕೆ ರಿಪ್ಲೈ ಮಾಡ್ತಾ ಇದ್ದೆ. ಆವಾಗ ಈ ಒಂದು ಕಮೆಂಟ್ ನನಗೆ ಕಣ್ಣಿಗೆ ಬಿತ್ತು. ಆ ಕಮೆಂಟ್ ಇಲ್ಲಿದೆ ನೋಡ್ರಿ, ಒಂದ್ಸಾರಿ ಓದ್ತೀನಿ. Match fixing plus ಸೆಡೆ gaming is equals to Volter live ಅಂತೆ. ಓಕೆ ಲೋ, ನನ್ನ ಜೊತೆ ಬಾರೋ 1 vs 1 ನೋಡೋಣ. ನನ್ನ ID 7524634256, request ಕಳಿಸಿ ಕಷ್ಟ ಮಾಡೋಣ ಅಂತ ಕಮೆಂಟ್ ಮಾಡಿದ್ದಾನೆ. ಓಕೆನಾ ಗೈಸ್, ನಾನು ಇವಾಗ ರಿಕ್ವೆಸ್ಟ್ ಕೂಡ ಹಾಕ್ತೀನಿ. ಓಕೆ, ಅದು ಯಾವ ರೇಂಜ್ ಪ್ಲೇಯರ್ ಅಂತ ನೋಡೇ ಬಿಡೋಣ. ಎಷ್ಟು ದಿವಸ ಅಂತ ನಾವು ತಡಿಯೋಕ್ಕಾಗುತ್ತೆ ಗೈಸ್. ಗೈಸ್, ನಾನು ರಿಕ್ವೆಸ್ಟ್ ಹಾಕಿದ್ದೆ, ಹಾಕಿರೋದು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿದ್ದೆ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂತ ಅನ್ಕೋಬಹುದು. ನಾನು ರಿಕ್ವೆಸ್ಟ್ ಹಾಕಿದಾಗ ಅವನು ಆಫ್ಲೈನ್ ಇದ್ದ, ಅದಕ್ಕೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಸ್ವಲ್ಪ ನಾನು ಒಂದು 4-5 ಗೇಮ್ ಆಡ್ಕೊಂಡ್ ಬರೋಷ್ಟೊತ್ತಿಗೆ ಅವನು ಆನ್ಲೈನ್ ಬಂದಪ್ಪ. ಆನ್ಲೈನ್ ಬಂದಿದ್ದೆ, ಏನ್ ಇನ್ವೈಟ್ ಮೇಲೆ ಇನ್ವೈಟ್ ಮಾಡ್ತಾ ಇದ್ದ. ಅಲ್ಲಿಂದ ನೋಡ್ರಿ, ನಾನು ಏನು ಮಾತಾಡಿಲ್ಲ ಗೈಸ್, ನಾನು ಏನು ಮಾತಾಡ್ಲಿಲ್ಲ, ಕೆಟ್ಟ ಪದ ಯೂಸ್ ಮಾಡ್ಲಿಲ್ಲ, ಬೈದಿಲ್ಲ, ಏನು ಮಾಡ್ಲಿಲ್ಲ. ಲೈಕ್ ಜಸ್ಟ್ ಸಿಂಪಲ್ ಆಗಿ ನಾನು ಎಷ್ಟೇ ಕೋಪ ಇದ್ರು ಒಳಗಡೆನೆ ಹೋಲ್ಡ್ ಮಾಡ್ಕೊಂಡು ಸುಮ್ಮನೆ ಮಾತಾಡ್ಸಿದೀನಿ. ಬೇಕಾದ್ರೆ ನೋಡಿ ಗೈಸ್, ನೀವು ಫುಲ್ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಚಾನಲ್ಗೆ ಯಾರಾದ್ರೂ ಹೊಸ ಬಂದಿದ್ರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, subscribe ಮಾಡ್ಕೊಳ್ಳಿ.
Hello
ಅಂಡ್ ಇನ್ನೂ ಲೈಕ್ ಮಾಡಿಲ್ವೇ, ಲೈಕ್ ಮಾಡಿ ಗೈಸ್. ಹಲೋ,
hello bro. ಏ volter.
ಹಾಂ ಬ್ರೋ.
Hello big fan, big fan.
bro, ಕಷ್ಟ ಮಾಡ್ತೀರಾ?
Create ಮಾಡಿ ಬ್ರೋ.
ಯಾರ್ಯಾರು ಬ್ರೋ?
ನೀನೇ ಹೇಳ್ದಲ್ಲ, ಓ ನಾನೊಬ್ಬನೇ ಸಾಕು ಹೊಡೆದಾಕ್ತೀನಿ ಅಂತ.
ಯಾರು ಬನ್ನಿ ಬ್ರೋ.
ನಡಿ ಬ್ರೋ.
ಬ್ರೋ, ಕ್ರಿಯೇಟ್ ಮಾಡೋದು ಬ್ರೋ. ಒಂದು ಫ್ಲಾಗ್ ಕೊಡಿ ಬ್ರೋ. ಒನ್ ಟ್ಯಾಪ್ ಅಷ್ಟೇ, ಡೆಸರ್ಟಿಗಲ್ಲೂ ಉಟ್ಕೋತಾರೆ.
ಹೊಡ್ಸ್ಕೋತಿ ಬಿಡಲ್ಲ.
Here I come.
ಹೊಡ್ಸ್ಕೋತಿ ಬಿಡಲ್ಲ. ನೀ ಇಬ್ರೇ ಆಡ್ಸ್ಬೇಕಪ್ಪ, ಬರಲ್ಲ ಒಂದ್ ಟ್ಯಾಪ್. ನೀ 1v1 ಆಡ್ತಿರೋದವ್ರು.
A little longer than a few minutes later.
First Doom. First Doom. First Doom. First Doom. First Doom. First Doom. First Doom.
ಆಯ್ತಾ? ಸೀರಿಯಸ್ ಆಗಿ ಆಡಿದ್ರೆ ಹಾಂ ಒಳಗಡೆನೆ ಬ್ಲಾಕ್ ಆದ.
First Doom.
ಹಾಂ, ಜಂಪ್ ಮಾಡ್ದ. ಒಂದು ಸಾರಿ ಯೋಚನೆ ಮಾಡಿ ಕಮೆಂಟ್ಗಳು ಮಾಡಬೇಕು, ಆಯ್ತಾ ಗೈಸ್?
First Doom.
ಅಷ್ಟೇ.
ನೋಡಿ ಬರ್ತಾನ, ಇದ್ದಂಗಿದ್ದಂಗೆ ಕರ್ಕೊಂಡು ಹೋಗ್ಬಿಡ್ತಾನೆ ಹಿಂದೆ. ನೋಡಿ ಕರ್ಕೊಂಡು ಹೋಗೋದು ಹಿಂದೆ ಅಷ್ಟೇ ಬಿಡ. ನೀನು ಇದು ಗೊತ್ತಾಗೈತೆ ನಿನ್ನ ಆಟ ಎಂಥದ್ದು ಅಷ್ಟೇ ಗೈಸ್. ಪುಣ್ಯಾತ್ಮ ಎಲ್ಲೋದ್ನೋ ಗೊತ್ತಾಗಲ್ಲ ಎಂತನೂ. ಹಿಂದೆ
First Doom.
ಹಂಗೆ ಡೇರ್ ಅಂಡ್ ಡ್ಯಾಶ್ ಆಗಿ ಬಂದು ಹೊಡಿಬೇಕು. ಓ ಬರ ಹಿಂದೆ ಮುಂದೆ ಬಂದ ಹೋದ ಕರ್ಕೊಳ ಅರ್ಧ ಅರ್ಧ ಕಿಲೋಮೀಟರ್ ಅವೆಲ್ಲ ನಡೆಯಲ್ಲ ನಮ್ಮ ಹತ್ರ. ಕರ್ಮ ಸುಮ್ಮನೆ. ಇಲ್ಲಪ್ಪ ಅನ್ನ ಬರ್ತಿಲ್ಲ.
ಓಕೆ ಬ್ರೋ,
ಏನು ಬ್ರೋ, ನೋವು ಬ್ರೋ ನಾನು,
ಚೆನ್ನಾಗಿ ಆಡ್ತಿದ್ರಿ. ಹಾಂ,
ನೋವು ಬ್ರೋ ನಾನು.
ಏ ಬಿಡಿ ಬ್ರೋ, ಹೊಡೆದ್ರಿ.
ಇಲ್ಲ ಬ್ರೋ, ನನ್ಗೆ ಆಡಕ್ಕೆ ಬರಲ್ಲ ಬ್ರೋ. ನಾನು ಬರೀ
ಬ್ರೋ, ಯಾವ್ದ್ರಲ್ಲಿ ಆಡೋದು? PCಲಾ?
ಅಲ್ಲಿ ಏನು ಕಾಣಿಸ್ತಿದೆ ಬ್ರೋ ನನ್ನ ಹೆಸರು ಹತ್ರ?
PC symbol ಇದೆ ಬ್ರೋ.
ಮತ್ತೆ ಕೇಳ್ತೀಯಲ್ಲ ಬ್ರೋ.
ಹಾಂ, ಗೊತ್ತಿರಲಿಲ್ಲ ಬ್ರೋ.
ಬ ಬ ಬ ಬ ಬ ಬ ಬ.
ರೆಕಾರ್ಡ್ ಮಾಡಿದ್ರಾ ಬ್ರೋ?
ಅಲ್ಲ, ಒಂದ್ಸಾರಿ ಏನು ಕಮೆಂಟ್ ಹಾಕ್ತಾ ಇದೀವಿ ಏನು ಎತ್ತ ಎಂತ ಯೋಚನೆ ಮಾಡಲ್ಲ. ನಿಮ್ಮ ತಲೆಗೆ ಏನು ಅನ್ಸ್ಬಿಟ್ರೆ ಅದೇ ಅದೇ. ನಾನು ಮಾಡ್ತಿರೋ ಕೆಲಸ ಏನು, ನಿಮ್ಮನ್ನೆಲ್ಲ ನಗ್ಸೋ ಕೆಲಸ ಮಾಡ್ತಾ ಇದ್ದೀನಿ. ಅಥವಾ ಏನೋ ಕಾಲೇಜಲ್ಲೋ ಸ್ಕೂಲಲ್ಲೋ ಅವ್ರ ಹತ್ರ ಇವ್ರ ಹತ್ರ ಅದು ಇದು ಮಾತಾಡಿಕೊಂಡು ಹೋಮ್ವರ್ಕ್ ಬರ್ದಿಲ್ಲ, ನೋಟ್ಸ್ ಬರ್ದಿಲ್ಲ, ಎಕ್ಸಾಮ್ ಇದೆ, ಆ ಟೆನ್ಷನ್ ಈ ಟೆನ್ಷನ್ ಮಧ್ಯದಲ್ಲಿ ನಾವು ಮಾಡೋ ವೀಡಿಯೋಗಳಾದರೂ ನೋಡಲಿ, ನಕ್ಕೊಂಡ್ಲಿ, ಏನೋ ಒಂದು ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂತ ನಾವು ವೀಡಿಯೋ ಮಾಡೋದು. ಬರೀ ಅದಕ್ಕೆ ಇದು ಮಾಡಿಕೊಂಡು ಸೀರಿಯಸ್ ಆಗಿ ಕಮೆಂಟ್ಗಳು ಹಾಕೋದು ಹಂಗೆ ಹಿಂಗೆ. ಇನ್ನು ರಿಯಲ್ ಲೈಫಲ್ಲಿ ಇದ್ದಿದ್ರೆ ಇನ್ನು ಹೆಂಗಿರ್ತಿದ್ವೋ ಏನೋ. ಇದಿನ್ನ ಗೇಮ್, ವೇಟ್ ಮಾಡಿದಷ್ಟು ಉದ್ಧಾರ ಆಗ್ತೀವಿ ಕಣ.
ಹ್ಞೂ.
ನೀವು ವೇಟ್ ಮಾಡಿದಷ್ಟು ಉದ್ಧಾರ ಆಗ್ತೀವಿ. ಸರಿ ಆಯ್ತು, ಆಡ್ಕೊಳ್ರಪ್ಪ, ಬಾಯ್ ಬಾಯ್.
ಹಾಂ.
ಸೊ ಗಾಯ್ಸ್, ನೋಡಿದ್ರಲ್ಲ ಅಣ್ಣನ್ಗೆ ಹೆಂಗೆ ಏನು ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಗೈಸ್, ನಿಮ್ಗೆ ಹೇಳೋದು ಅಷ್ಟೇ, ನಾವು ನಿಮ್ಗೋಸ್ಕರ ಮಾಡ್ತಿರೋದು ಕಂಟೆಂಟು, ನೀನು ನಗ್ಲಿ ಅಂತ, ಆಯಿತಾ? ನೀವು ಅದನ್ನ ಸೀರಿಯಸ್ ಆಗಿ ತಗೊಂಡ್ಬಿಟ್ಟು ಈಗ ಸಿನಿಮಾ ನೋಡ್ತೀರಾ, ಸಿನಿಮಾದಲ್ಲಿ ಹೀರೋಗೆ ಚಾಲೆಂಜ್ ಮಾಡ್ತೀರಾ, ಏಯ್ ಅವನ ಜೊತೆ ಏನು ಫೈಟ್ ಮಾಡೋದು, ನನ್ನ ಜೊತೆ ಬಾರೋ, ನನ್ನ ಗುಂಡಿಗೆ ಮುಟ್ಟ ನೀನು ಅಂತ ಏನಾದರೂ ಮಾತಾಡ್ತೀರಾ? ಮಾತಾಡಲ್ಲ ತಾನೇ? ಅದೇ ಹಂಗೆ ಗೈಸ್, ಆಯಿತಾ? ನಾನಿರೋದು ನಿಮ್ಮನ್ನ ನಗ್ಸೋದಕ್ಕೆ ಅಥವಾ ಟೈಮ್ ಪಾಸ್ ನಿಮಗೆ ಒಂದು ಮನೋರಂಜನೆ ಇದು ಮಾಡೋದಕ್ಕೆ, ಅಷ್ಟು ಬಿಟ್ಟರೆ ಇನ್ನೇನು ಅಲ್ಲ, ಆಯಿತಾ? Thank you so much ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ. Love you all, bye bye.